ಶರಣ್ ಸರ್, ನಾನು ಏನಾದ್ರು ತಪ್ಪಾಗಿ ಭಾವಿಸ್ಬೇಡಿ ದಯವಿಟ್ಟು.
ಸಾಕತ್ತು.
ನೀವಿಬ್ಬರೇ ಗಾಸಿಪ್ ಮಾಡ್ಕೋತೀರಾ? ಯಾರ ಬಗ್ಗೆ? ಈ ಸ್ಪೆಷಲ್ ಡ್ರಿಂಕ್ಸ್ ಎಲ್ಲ ವೀಕ್ಲಿ ಒಂದ್ಸ ಮಂತ್ಲಿ ಒಂದ್ಸ ತೊಗೊಳೋದು?
ನೋವಿಂದ ಬಳಲುವವರಿಗೆ ಅಮೃತ ಆನಂದ ಕಾಫ್ ಸಿರಪ್ ಕಾಫ್ ಸಿರಪ್.
ಆ, ನಮ್ಮ ಊರು ಚಿರ್ಕೊಂಡಾಯ್ತಲ್ಲ, ಅಲ್ಲಿ ನಿಂತ್ಕೊಂಡಿದ್ದೆ ಬಸ್ ಸ್ಟ್ಯಾಂಡ್ ತಪ್ಪ.
ಹ್ಮ್.
ಸರಿ ಕರ್ಕೊ ಹೋಯ್ತೀರ, ಕಿವಿ ನೋಯ್ತಿತ್ತು ಕವ ನಾಲ್ಕು ದಿನದಿಂದ ಕರ್ಕೊ ಹೋಗವ ಅಂದ್ರೆ ಕರ್ಕೊ ಹೋದ್ರು. ಬಂದ್ ನೋಡೋದ್ ಕ್ಯಾಮ್ರಾ ಐತಿ ಇಲ್ಲಿ, ಡಾಕ್ಟ್ರ್ ಅಂತೆ ಮಾತಾಡ್ತಾ ಕುಂತವ್ರ ಅಲ್ಲಿ. ಬಿಟ್ಬಿಡ್ರಪ್ಪ ಊರ್ಗೈತೀವಿ, ಅಲ್ಲಿ ಡಾಕ್ಟ್ರ್ ಅವ್ರೆ ಅಂದ್ಬಿಟ್ಟು ಸಿಟಿ ಡಾಕ್ಟ್ರ್ ಒಂದ್ ಬಂದ್ರೆ ಮಾತಾಡ್ತಾ ಕುಂತವ್ರಿ. ಏಯ್ ಸುಮ್ಕಿರು, ಏಯ್ ಸುಮ್ಕಿರು. ಆರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ.
ಅಂದರೆ ಕಾನ್ಸರ್ಟ್ಗಳಿಗೆ ಏನಾದ್ರು ಹೋದಾಗ ಅಪ್ಪಿ ತಪ್ಪಿ ಎಲ್ಲೋ ಶ್ರುತಿ ಮಿಸ್ ಮಾಡ್ತಾರೆ, ಆದರೂ ಚೀಟ್ ಮಾಡಿ ಅಲ್ಲೇ ಮ್ಯಾನೇಜ್ ಮಾಡ್ಬಿಡ್ತೀರಾ?
ಅಷ್ಟೇ.
ಅಂಡ್ ನಮ್ದು ಒಂದ್ ಎರಡ್ ಮೂರ್ ಸೈನ್ಗಳು ಇಟ್ಕೊಂಡಿರ್ತೀವಿ.
ಹಾಂ, ಏನದು?
ನಿಮ್ಗೆ ಯಾಕೆ ಬೇಕದು?
ಹೌದಾ?
ಹೌದು,
ಓ,
ಓಹೋ.
ಸ್ವಲ್ಪ ಟೆಂಪೋ ಆಮೇಲೆ.
ನಾನ್ ಸರಿ ಮಾಡ್ದೆ ಅಲ್ವಾ ಅಂತ.